Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ಒಳ್ಳೆ ತಿಥಿ ಬಂದಿದೆ, ಅಂದರೆ ಪಂಚಮಿ ತಿಥಿ ಕೂಡಿ ಬಂದಿದೆ. ಶನಿವಾರದ ದಿನ ಯಾರಿಗೆಲ್ಲ ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಹಾಗೂ ಪರಿಹಾರಗಳನ್ನು ಕೆಲವೊಂದು ದಿನ ಮಾಡ್ಕೊಳ್ಳೋದಕ್ಕಾಗೋದಿಲ್ವೋ ಅಂತಹವರು ಯಾವುದೇ ನಿಯಮವಿಲ್ಲದೆ ಅತ್ಯದ್ಭುತವಾದ ಒಂದು ಸಣ್ಣ ರೆಮಿಡಿಯನ್ನು ಆರಾಮಾಗಿ ಮನೆಯಲ್ಲಿ ಮಾಡಿಕೊಂಡ್ರೆ ಅವರ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಒಂದು ಮನೆ ಅಂದಮೇಲೆ, ಒಂದು ಸಂಸಾರ ಅಂದಮೇಲೆ ಏರಿಳಿತಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಆದರೆ ಆ ಕಷ್ಟಗಳನ್ನು ನಿಭಾಯಿಸಿಕೊಳ್ಳುವಷ್ಟು ಶಕ್ತಿ, ತಾಳ್ಮೆ, ಆತ್ಮಸ್ಥೈರ್ಯ ಅನ್ನೋದು ದೇವರು ನಮಗೆ ಕೊಡಬೇಕು. ಆ ಥರ ಇಲ್ಲದೇ ಇದ್ದಾಗ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗಿರುತ್ತೆ. ತುಂಬ ತೊಂದರೆಗಳಾದಾಗ ಮನೆಯಲ್ಲಿ ಕಿರಿಕಿರಿ ಜಾಸ್ತಿ ಆಗ್ತಾ ಇರುತ್ತೆ, ಹೊಂದಾಣಿಕೆ ಇರೋದಿಲ್ಲ, ಒಬ್ಬರ ಮೇಲೆ ಒಬ್ರಿಗೆ ರೆಸ್ಪೆಕ್ಟ್ ಇರೋದಿಲ್ಲ, ನಂಬಿಕೆ ಗೌರವ ಇರೋದಿಲ್ಲ, ಕೆಟ್ಟ ಪದಗಳನ್ನು ಯೂಸ್ ಮಾಡುವಂಥದ್ದು, ಕಿರುಕುಳ ಕೊಡುವಂಥದ್ದು, ಒಡೆದಾಟ ಎಲ್ಲ ರೀತಿಯಲ್ಲೂ ಕೂಡ ಜಾಸ್ತಿ ಆಗಿರುತ್ತೆ. ಹಾಗೂ ಒಬ್ರನ್ನೊಬ್ಬರು ಕಂಡ್ರೆ ಆಗೋದಿಲ್ಲ, ಮನೆಯಲ್ಲಿ ಮಾತಾಡೋದಿಲ್ಲ ಅಂತಹವರೆಲ್ಲರೂ ಕೂಡ ಹಾಗೂ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಮುಖ್ಯವಾಗಿ ನಮಗೆ ದುಡ್ಡು ಬೇಕಾಗುತ್ತೆ. ಏಕೆಂದರೆ ಯಾವುದಕ್ಕೂ ಅಷ್ಟೇ, ಒಂದು ಹೆಲ್ತ್ಗಾಗಿರಬಹುದು, ಒಂದು ಸೆಲೆಬ್ರೇಷನ್ಗಾಗಿರಬಹುದು, ಮನೆಯನ್ನು ನಾವು ಲೀಡ್ ಮಾಡಬೇಕು ಅಂದರೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಾಗೂ ಬಾಡಿಗೆ ಮನೆ ಆದರೆ ಬಾಡಿಗೆ ಕಟ್ಟೋದಕ್ಕೆ, ಮಕ್ಕಳಿಗೆ ಎಲ್ಲದಕ್ಕೂ ಕೂಡ ನಮಗೆ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಎಲ್ಲಾದರೂ ಹೋಗಬೇಕು ಬರಬೇಕು, ಪ್ರತಿ ಒಂದಕ್ಕೂ ಕೂಡ ದುಡ್ಡು ಇಲ್ಲದೆ ಇದ್ದರೆ ಜೀವನ ನಡೆಯೋದಿಲ್ಲ. ಆದರೆ ಆ ದುಡ್ಡೇ ಇಲ್ಲದಿದ್ದಾಗ ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗುತ್ತೆ. ನೀನು ದುಡಿ, ನಾನು ದುಡಿಯಲ್ಲ, ಈ ಥರ ಏನೇನೋ ಮಾತುಗಳೆಲ್ಲ ಬರುತ್ತೆ. ಕಣ್ಣೀರು ಹಾಕ್ತಾ ಇರ್ತಾರೆ ಹೆಣ್ಮಕ್ಳು. ಕಷ್ಟ ಜಾಸ್ತಿ ಇದ್ದಾಗ ಶನಿವಾರ ನಮಗೆ ಪಂಚಮಿ ತಿಥಿ ಬೇರೆ ಕೂಡಿ ಬಂದಿದೆ. ಸುಮಾರು ಜನ ನಮಗೆ ಸಾಲಗಳು ಜಾಸ್ತಿ ಇದೆ ಅಕ್ಕ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂಥವರೆಲ್ಲರೂ ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ. ಯಾಕಂದರೆ ಇದೆಲ್ಲವೂ ಕೂಡ ನಮಗೆ ಒಂದು ಪ್ರಕೃತಿಯಲ್ಲಿ ಸಿಗುವಂಥ ಒಂದು ಶಕ್ತಿದಾಯಕವಾದ ಪದಾರ್ಥಗಳಾಗಿರೋದ್ರಿಂದ ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ನಮಗೆ ಸಮಸ್ಯೆಗಳು ಬಗೆಹರಿಯುತ್ತೆ. ರಾತ್ರಿ ನೀವು ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಸ್ಟವ್ ಮೇಲೆ ಆದರೂ ಇಡಬಹುದು ಅಥವಾ ಸ್ಟವ್ ಕೆಳಗಡೆ ಆದರೂ ಇಡಬಹುದು. ಯಾಕೆ ಅಂದರೆ ನಮ್ಮ ಅಡುಗೆ ಮನೆ ಅನ್ನೋದು ತುಂಬ ಶಕ್ತಿದಾಯಕವಾಗಿರುವಂಥದ್ದು. ಗೃಹಿಣಿಯರು ಸದಾಕಾಲ ಮನೆಯಲ್ಲಿ ಸಮಯವನ್ನು ಒಂದು ಪೂರ್ತಿಯಾಗಿ ಇರಿಸ್ಕೊಳ್ಳೋದಕ್ಕೆ, ಅಂದರೆ ಅಡುಗೆ ಮನೆಯಲ್ಲೇ ನಾವು ಪೂರ್ತಿ ಸಮಯವನ್ನು ಕಳೆಯುತ್ತೀವಿ. ಅದಕ್ಕೋಸ್ಕರ ಹೆಣ್ಮಕ್ಳು ಈ ಪರಿಹಾರವನ್ನು ಆ ಜಾಗದಲ್ಲಿ ಮಾಡಿಕೊಂಡ್ರೆ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ. ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ಜ್ಯೇಷ್ಠಾದೇವಿ ಅಲ್ಲಿ ಆ ಜಾಗದಲ್ಲಿ ಇರೋದಿಲ್ಲ. ಈ ಪರಿಹಾರಗಳನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಜ್ಯೇಷ್ಠಾದೇವಿಗೆ ಜಾಗ ಇರೋದಿಲ್ಲ. ಲಕ್ಷ್ಮೀದೇವಿ ಸದಾಕಾಲ ನಮ್ಮ ಮೇಲೆ ಅನುಗ್ರಹ ತೋರಿಸ್ತಾಳೆ. ಹಾಗೂ ಶನಿವಾರ ಆಗಿರೋದ್ರಿಂದ ಮಹಾವಿಷ್ಣುವನ್ನು ಕಲಿಯುಗದ ದೈವ ಅಂತ ಹೇಳ್ತೀವಿ. ಕಷ್ಟಗಳನ್ನು ನಿಮಿಷಗಳಲ್ಲೇ ಒಂದು ಪಾರ್ ಮಾಡುವಂಥದ್ದು, ಸುಧಾರಣೆ ತೋರಿಸುವಂಥದ್ದು, ನಮ್ಮ ಲೈಫಲ್ಲಿ ಒಂದು ನೆಮ್ಮದಿಯ ಜೀವನ ಕೊಡೋದಕ್ಕೆ ವಿಷ್ಣು ಸ್ವಾಮಿಯ ಒಂದು ತುಂಬ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗಬೇಕು ಅಂದರೆ ಶನಿವಾರ ಯಾರೆಲ್ಲ ವಿಷ್ಣು ಸ್ವಾಮಿಗೆ ಮನೆಯಲ್ಲಿ ಪುಟ್ಟದಾಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತಾರೋ ಅವರ ಮನೆಯಲ್ಲಿ ಯಾವಾಗಲೂ ನೆಮ್ಮದಿಯಾಗಿರ್ತಾರೆ. ತುಂಬ ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಬಡತನ ಅನ್ನೋದು ದೂರವಾಗುತ್ತೆ, ದಾರಿದ್ರ್ಯ ಅನ್ನೋದು ದೂರವಾಗುತ್ತೆ. ಅದಕ್ಕೆ ಮಾಡ್ಕೊಂಡು ನೋಡಿ ಆ ಪರಿಹಾರ. ಅಥವಾ ನಿಮಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದಕ್ಕಾಗಲಿಲ್ಲ ಅಂದರೆ ನೀವು ಯಾವುದಾದ್ರೂ ವೀಳ್ಯದ ಎಲೆ ತಗೊಳ್ಬಹುದು, ಅಥವಾ ದಾಸವಾಳದ ಎಲೆ, ಆಲದ ಮರದ ಎಲೆ, ಅಥವಾ ಅರಳಿ ಎಲೆ, ಯಾವ ಎಲೆ ನಿಮ್ಗೆ ಸಿಗುತ್ತೋ ಆ ಎಲೆಯನ್ನು ತಗೊಂಡು ಅದ್ರ ಮೇಲೆ ಎಷ್ಟು ಕಲ್ಲುಪ್ಪು ಹಿಡಿಯುತ್ತೋ ಅಷ್ಟನ್ನು ಹಾಕ್ಬಿಟ್ಟು ಒಂದು ನಿಂಬೆಹಣ್ಣನ್ನು ತಗೊಂಡು 4 ಭಾಗ ಮಾಡಿ ಅದ್ರ ಮೇಲೆ ಅರಿಶಿನ ಕುಂಕುಮ ಇಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನೆಯೆಲ್ಲ ತೋರಿಸ್ಬಿಟ್ಟಿದ್ದೆ. ಇದನ್ನು ತಗೊಂಡು ಬಂದು ಸ್ಟವ್ ಮೇಲೆ ಅಥವಾ ಸ್ಟವ್ ಕೆಳಗಡೆ ಇಡಿ. ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಆಗ ಕೆಟ್ಟ ಶಕ್ತಿಗಳು, ಕೆಟ್ಟ ನೆರಳು ಅದೆಲ್ಲವೂ ಕೂಡ ಎಳ್ಕೊಳ್ಳುತ್ತೆ, ಒಳ್ಳೆಯ ಪ್ರಭಾವ ಅನ್ನೋದು ಬೀರುತ್ತೆ. ಇದನ್ನು ಮಾಡಿಕೊಂಡು ಮಾರನೇ ದಿನ ನೀವು ಇದನ್ನು ಯಾರು ತುಳಿದೇ ಇರುವ ಕಡೆ ಒಂದು ಕವರಲ್ಲಿ ಹಾಕ್ಕೊಂಡೋಗಿ ಎಲೆ ಸಮೇತ ಹಾಕ್ಬಿಡಬೇಕು. ಇನ್ನು ಮತ್ತೊಂದು ಪರಿಹಾರ, ನಮಗೆ ಯಾವುದೋ ಒಂದು ದೇವರ ಒಂದು ಮನೆ ದೇವರ ಪೂಜೆ ಮಾಡ್ತಾ ಇಲ್ಲ, ಅಥವಾ ನಮ್ಮ ಇಷ್ಟ ದೇವರು ಈ ಥರ ನಾವು ಎಷ್ಟೋ ವರ್ಷಗಳಿಂದಾನೇ ಮಾಡ್ತಾ ಇಲ್ಲ, ಮರೆತು ಬಿಟ್ಟಿದ್ದೀವಿ, ಕಷ್ಟ ಜಾಸ್ತಿ ಇದೆ, ಅದಕ್ಕೆ ಈ ಥರ ಆಗ್ತಾ ಇದೆಯೇನೋ ಅಂತಂದ್ಬಿಟ್ಟು ಕೆಲವೊಬ್ಬರಿಗೆ ಅನ್ನಿಸ್ತಾ ಇರುತ್ತೆ ನೋಡಿ. ಅಂತಹವರು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು, ಎಷ್ಟಾದರೂ ಮಿಕ್ಸ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆಗ ಅದನ್ನು ರೊಟ್ಟಿ ಥರ ಮಾಡಿಬಿಟ್ಟಿದ್ದೆ. ಅದ್ರ ಮೇಲೆ ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಏನಾದರೂ ಹಾಕಿ ಚಪಾತಿನೋ ರೊಟ್ಟಿ ಥರ ಮಾಡ್ತಿರಲ್ವ, ಒಂದು ರೊಟ್ಟಿಯನ್ನು ಮಾಡಿ ಸಾಕು. ಇದನ್ನು ಮಾರನೇ ದಿನ ಏನು ಮಾಡಬೇಕು, ಹಸುಗಳು ನಿಮ್ಗೇನಾದರೂ ಸಿಕ್ಕಿದ್ರೆ ಅದಕ್ಕೆ ತಿನ್ನಿಸಿ. ಹಸುವಿಗೆ ತಿನ್ನಿಸಿದಾಗ ಮಹಾಲಕ್ಷ್ಮಿಯ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ಎಷ್ಟೇ ದೊಡ್ಡ ಕಷ್ಟ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಮಾಯ ಆಗಿಬಿಡುತ್ತೆ. ಅಷ್ಟು ಶಕ್ತಿದಾಯಕವಾದ ಈ ಒಂದು ಪರಿಹಾರ ತುಂಬಾ ಈಸಿಯಾಗಿರುತ್ತೆ. ಇದನ್ನು ಹಸುವಿಗೆ ತಿನ್ನಿಸಿದಾಗ, ಯಾಕಂದರೆ ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ. ನಮಗೆ ಯಾವ ದೇವರ ಒಂದು ಶಾಪ ಇದೆಯೋ, ಭಯ ಆಗ್ತಾಯಿದೆ ಅಂತೆಲ್ಲ ಕೆಲವೊಬ್ರು ಅಂದ್ಕೊಳ್ತಾ ಇರ್ತಾರೆ. ಅಂದರೆ ನಾವು ಮರೆತು ಬಿಟ್ಟಿದ್ದೀವಿ ಪೂಜೆ ಮಾಡೋದು ಇದೆಲ್ಲವೂ ಅಂದ್ಕೊಂಡಿರ್ತಾರಲ್ವ, ಅಂಥವರು ಮಾಡ್ಕೊಳ್ಳಿ. ಹಾಗೂ ಮನೆಯಲ್ಲಿ ಏಳಿಗೆ ಆಗೋದಕ್ಕೆ, ಯಜಮಾನನ ಸಂಪಾದನೆ ಜಾಸ್ತಿ ಆಗೋದಕ್ಕೆ, ಮನೆಯಲ್ಲಿ ಗಂಡ ಚೆನ್ನಾಗಿ ದುಡಿಬೇಕು, ಸಂಸಾರವನ್ನು ಕಾಪಾಡಿಕೊಂಡು ನಂಬಿಕೆಯಿಂದ ಹೋಗಬೇಕು, ಪ್ರೀತಿಯಿಂದ ಇರಬೇಕು, ನಮ್ಮ ಹತ್ರ ಯಾವಾಗಲೂ ಸದಾಕಾಲ ಹೊಂದಾಣಿಕೆಯ ಭಾವ ಅನ್ನೋದು ಇರಬೇಕು ಅಂತಂದ್ಬಿಟ್ಟು ಹೆಣ್ಮಕ್ಳು ಎಷ್ಟೋ ಜನ ಆಸೆ ಪಡ್ತಾ ಇರ್ತಾರೆ. ತುಂಬಾ ಎಷ್ಟೋ ವರ್ಷಗಳಿಂದ ಇವ್ರಿಗೆ ಈ ಒಂದು ಯಾವುದೇ ರೀತಿಯ ಬದಲಾವಣೆ ಇಲ್ಲ ಕೆಲಸಗಳಲ್ಲಿ ಅಂತ ಅಂದ್ಕೊಳ್ತಾರೆ. ಆದರೆ ನಮಗೆ ಶಾಸ್ತ್ರಗಳಲ್ಲೇ ತಿಳಿಸಿರುವ ಹಾಗೆ ಶನಿವಾರದ ದಿನಗಳಲ್ಲಿ ಅರಿಶಿಣದ ಡಬ್ಬದಲ್ಲಿ ಏಲಕ್ಕಿಯನ್ನು, ಒಂದು ಏಲಕ್ಕಿಯನ್ನು ಹಾಕಿದ್ರೆ ಸಾಕು. ಕೇಳಿಕೊಂಡು ನೀವು ಈ ಥರ ಮಾಡ್ಕೊಳ್ಬೇಕು. ನಮಗೆ ಆದಾಯ ಹೆಚ್ಚಾಗಬೇಕು, ಸಂಪಾದನೆ ಜಾಸ್ತಿ ಆಗಬೇಕು, ಉಳಿತಾಯ ಮಾಡ್ಕೊಳ್ಬೇಕು ಹಾಗೂ ಖರ್ಚುಗಳು ಕಡಿಮೆ ಆಗಬೇಕು ಅಂತಂದ್ಬಿಟ್ಟು ಸಂಕಲ್ಪ ಯಾರು ಮಾಡ್ಕೊಂಡು ಕೇಳ್ಕೊಳ್ತಾರೋ ಅವ್ರಿಗೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿದೆ. ಅರಿಶಿಣದ ಪರಿಹಾರ ಈ ರೀತಿ ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ಅವ್ರಿಗೆ ಪ್ರಮೋಷನ್ ಆಗುತ್ತೆ, ಹಾಗೂ ದುಡ್ಡು ಅನ್ನೋದು ಜಾಸ್ತಿ ಬರುತ್ತೆ, ಸಂಬಳ ಜಾಸ್ತಿ ಬರುತ್ತೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ನಂಬಿಕೆಯಿಂದ ಇರ್ತಾರೆ. ಇದೆಲ್ಲವೂ ಕೂಡ ಅದರಲ್ಲೇ ತಿಳಿಸಿದೆ. ಅದಕ್ಕೋಸ್ಕರ ಇದನ್ನು ನೀವು ಫಾಲೋ ಮಾಡಿ. ನಾವು ಮತ್ತೆ ಮತ್ತೆ ಬದಲಾಯಿಸ್ಕೊಳ್ತಾ ಇರಬೇಕಾ ಅಂತ ಅನಿಸುತ್ತೆ. ತಿಂಗಳಿಗೊಂದು ಸಾರಿ ಬದಲಾಯಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಇದೆಲ್ಲವೂ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವ ಪರಿಹಾರಗಳು ದೊಡ್ಡ ಪರಿವರ್ತನೆ ಅನ್ನೋದು ತಂದುಕೊಡುತ್ತೆ. ನಮಗೆ ಆದಾಯ ಹೆಚ್ಚಾಗಬೇಕಲ್ವ ಅಂಥವರು ನೀವು ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದು ನಮಗೆ ಈ ದಿನ ಪಂಚಮಿ ತಿಥಿ ಬೇರೆ ಕೂಡಿ ಬಂದಿದೆ ನೋಡಿ, ಇನ್ನಷ್ಟು ಶಕ್ತಿದಾಯಕವಾಗಿರುತ್ತೆ. ಈ ರೀತಿಯ ದಿನಗಳು ಬರೋದು ತುಂಬ ಕಡಿಮೆ ಇರುತ್ತೆ. ಶನಿವಾರದ ದಿನಗಳಲ್ಲಿ ಸಾಲಗಳಿಗಾಗಿ ನಾವು ಅರಿಶಿಣದ ಪರಿಹಾರ ಮಾಡ್ಕೊಳ್ತೀವಲ್ವ, ಅದ್ರ ಜೊತೆ ನಮಗೆ ಪಂಚಮಿ ತಿಥಿ ಬೇರೆ ಬಂದಿದೆ. ಹಾಗೂ ನಾವು ವಾರಾಹಿ ದೇವಿಯ ಪೂರ್ತಿ ಆ ತಾಯಿಯ ಒಂದು ಎಷ್ಟು ನಂಬಿಕೆ ನಾವು ಇಟ್ಕೊಂಡಿರ್ತೀವಿ ಆ ತಾಯಿ ಮೇಲೆ, ಅಷ್ಟು ಕೂಡ ತಾಯಿ ನಮಗೆ ಆ ನಂಬಿಕೆಯನ್ನು ಉಳಿಸ್ಕೊಂಡು ಆ ತಾಯಿಯೇ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಆಶೀರ್ವಾದ ಕೊಡ್ತಾಳೆ. ಯಾರು ನಂಬಿಕೊಂಡಿರ್ತಾರೋ ಅವ್ರನ್ನ ಕೈ ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ ಅಷ್ಟೇ. ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ ಬಿಟ್ಕೊಳ್ಳಿ, ತಾಯಿಯನ್ನು ನೆನೆಸ್ಕೊಳ್ಳಿ ಸಾಕು. ಈ ದಿನ ಪಂಚಮಿ ತಿಥಿಯ ದಿನ ಆ ತಾಯಿಯೇ ನಿಮಗೆ ಅನುಗ್ರಹ ತೋರಿಸ್ತಾಳೆ. ಯಾವುದು ನಿಮಗೆ ತೋಚುತ್ತೋ ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಬಹುದು. ಎಷ್ಟೋ ಒಂದು ಚಾನಲಲ್ಲಿ ಇದೆ, ನೋಡಿಕೊಂಡು ನೀವು ಫಾಲೋ ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.